ಕಲ್ಯಾಣ ಕರ್ನಾಟಕದ 371(ಜೆ) ಅನುಷ್ಠಾನದಲ್ಲಿ ಉಂಟಾದ ಗೊಂದಲದ ಕುರಿತು 11ರಂದು ಪ್ರತಿಭಟನೆ. ಹೌದು, ಸಿಂಧನೂರಿನಲ್ಲಿ ಕನಕದಾಸ ಕಲ್ಯಾಣ ಮಂಟಪದಲ್ಲಿ ಕಲ್ಯಾಣ ಕರ್ನಾಟಕದ 371(ಜೆ) ಅನುಷ್ಠಾನದಲ್ಲಿ ಉಂಟಾದ ಗೊಂದಲ ಮತ್ತು ಸರ್ಕಾರಿ ನೇಮಕಾತಿಯಲ್ಲಿ ಸರ್ಕಾರದ ಆದೇಶವನ್ನು ಉಲ್ಲಂಘಿಸಿರುವುದು, ಸಿಂಧನೂರನ್ನ ಜಿಲ್ಲಾ ಕೇಂದ್ರವನ್ನಾಗಿಸುವುದು ಮತ್ತು 11/6/2024ರಂದು ಸರ್ಕಾರಕ್ಕೆ ಮನವಿ ಸಲ್ಲಿಸುವುದರ ಕುರಿತು ವಿವಿಧ ಮುಖಂಡರಿಂದ ಪಕ್ಷಾತೀತ ಪೂರ್ವಭಾವಿ ಸಭೆ ಜರುಗಿತು. ಸಂವಿಧಾನದ ಅನುಚ್ಛೇದ 371(ಜೆ) ಮೀಸಲಾತಿ ನಿಯಮಗಳ ಸಮಗ್ರ ಹಾಗೂ ಸಮರ್ಪಕ ಅನುಷ್ಠಾನಕ್ಕಾಗಿ ಮತ್ತು ಸಮಾಜದಲ್ಲಿ 371(ಜೆ) ಕುರಿತು ಗೊಂದಲ ಸೃಷ್ಟಿಸುತ್ತಿರುವ ಸಂಘಟನೆಗಳ ಮೇಲೆ ಕಾನೂನು ಕ್ರಮ ಜರುಗಿಸಲು ಆಗ್ರಹಿಸಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಪ್ರತಿಭಟನೆಯಲ್ಲಿ ಕೆಲವು ಬೇಡಿಕೆಗಳನ್ನು ಈಡೇರಿಸುವಂತೆ ವಿದ್ಯಾರ್ಥಿಗಳ ಸಮೂಹದಲ್ಲಿ ತಹಶೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ, ಹನುಮನಗೌಡ ಬೆಳಗುರ್ಕಿ, ಬಸವರಾಜ್ ನಾಡಗೌಡ, ಎಚ್ಎನ್ ಬಡಿಗೇರ್, ನಿರುಪಾದಿ ಜೋಳದರಾಶಿ, ವೆಂಕೋಪ ನಾಯಕ್, ರಾಮತ್ನಾಳ್ ಸೇರಿದಂತೆ ವಿವಿಧ ಕಾಲೇಜಿನ ಉಪನ್ಯಾಸಕರು, ಚಿಂತಕರು, ಹೋರಾಟಕರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Venkatesh Nayak, NKS TV4 news bureau, Sindhanur.
ಅಲ್ಲ, ಎರಡು ಇದ್ದೇ ಇರ್ತದೆ. ಆದ್ರೆ ಸಪ್ರೇಟ್ ಅಂತ ಮಾಡಿದಾಗ ಅದ್ರ ಸಾಧಕ ಬಾಧಕ ಚರ್ಚೆ ಮಾಡ್ರಿ. ಇನ್ನ ಅದನ್ನ ಒತ್ತಾಯ ಮಾಡೋದು ಹೆಂಗೆ?
ಪ್ರತ್ಯೇಕ ನೇಮಕಾತಿ ಪ್ರತ್ಯೇಕ ರಾಜ್ಯ.
ಕ್ಲಾಸ್ 1 ಕ್ಲಾಸ್ 2 ಏನದಾವಲ್ಲ, ಯಾವಾಗಲೂ ಅಪಾಯಿಂಟ್ಮೆಂಟ್ ಹೆಂಗಿರ್ತೇವೆ ಅಂತ ಕೇಳಿದ್ರೆ ಹೈಯೆಸ್ಟ್
ನಾವೇನು ಅಲ್ಲೇ ಅಂದ್ವಿ ಅಂದ್ರೆ ಅದು ಹೋಗ್ಲಿಲ್ಲ ಅಂದ್ರೆ
ಆ ಕಡೆ ಜನರಲ್ ನಾವು
ಇಲ್ಲಿವರೆಗೆ ಲೆಸ್ ಆಗಿದೆ.
ಇಲ್ಲಿವರೆಗೆ ಹೆಂಗೈತೆ ಅದೆಲ್ಲ ಸಿಸ್ಟಮ್.
ಜನರಲ್ಗೆ ಹೋದಷ್ಟು ಒಳ್ಳೇದು.
ಅಲ್ಲ, ಈಗ ಅದರದ್ದೇ ಗೊಂದಲ. ನಾವು ಮೊನ್ನೆ ಹೇಳಿದ್ದು ಇಲ್ಲ ಗೌಡ್ರೆ, ಈಗ ಆ ಪ್ರಶ್ನೆ ಇರೋದೇನಾಗಿದೆ ಅಂದ್ರೆ, ಸರ್ವೇ ಸಾಮಾನ್ಯವಾಗಿ ಕ್ಯಾಂಡಿಡೇಟ್ ಇಲ್ಲ ಅಂದ್ರೆ ಅದು ಯಾರಿಗೆ ಹೋಗ್ಬೇಕು?
ಈಗ ಕೊಡ್ತಾ ಇಲ್ಲ.
ನೆಕ್ಸ್ಟ್ ಅದ್ರದ್ದು ಇದು ಆಲ್ಟರ್ನೇಟಿವ್ ಬಗ್ಲಾಗಿದ್ದ ಕ್ಯಾಂಡಿಡೇಟ್
ಇಲ್ಲ, ನಾನ್ HK ಜನರಲ್ಗೆ ಹೋಗ್ತಾ ಇದೆ.
HK ಜನರಲ್ಗೆ ಬರ್ಬೇಕು.
ಆಗಿದೆ. ನಿನ್ನೆ ಸರ್ ಹಂಪನಗೌಡ್ರು ಅದನ್ನ ಇದನ್ನ ತಗೊಂಡವ್ರು ಸರ್. ಅಲ್ಲಿ ಹೋಗಿ PS ಕಡ್ಲಿಂದ ಮಾತಾಡ್ಸಿದ್ರು ನನಗೆ ಫೋನ್ ಮಾಡಿ, ಅದೊಂದು ಸ್ವಲ್ಪ ಎಕ್ಸ್ಪ್ಲೇನನ್ನು ಮಾಡ್ರಂತ. ಅದು ಮಾಡಿದ ಮೇಲೆ ಅವಾಗ ಅವ್ರಿಗೆ ಇದು ಗಮನಕ್ಕೆ ಬಂತು PS ಅವ್ರಿಗೆ. ಯಾವ PS ಗೊತ್ತಿಲ್ಲ ನನಗೆ. ಅವ್ರು ಯಾವ PS ಕಡೆ, ಎಜುಕೇಷನ್ ಮಿನಿಸ್ಟರ್ PS ಕಡೆ ಹೋಗಿದ್ರು, ಯಾರ ಕಡೆ ಹೋಗ್ಯಾರ.
ಹುದ್ದೆಗಳಂತೆ
ಬ್ಯಾಕ್ಲಾಗ್ ಇಡಕ್ಕೆ ಬರಲ್ಲ ಸರ್. ನೀವು ಇದು ಜಾಗ್ರಫಿಕಲ್ ಏರಿಯಾ ಮೀಸಲಾತಿನಲ್ಲಿ ಬ್ಯಾಕ್ಲಾಗ್ ಇಡಕ್ಕೆ ಬರಲ್ಲ.
ಸಿಸ್ಟಮ್ ಇತ್ತು ಸರ್.
ಓನ್ಲಿ ಸೋಷಿಯಲ್ ಮೀಸಲಾತಿ ಏನಿದೆಯಲ್ಲ, ದಟ್ಟು ಏನಂತಂದ್ರೆ ಈ ಸೋಷಿಯಲ್ ಮೀಸಲಾತಿ, ಸಾಮಾಜಿಕ ಮೀಸಲಾತಿ ಇದ್ದಲ್ಲಿ.